ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಜನತೆಗೆ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವ ದೃಶ್ಯವನ್ನ ನಾವು ನೋಡಲೇಬೇಕು. ಇದೊಂದು ಪವಾಡದ ಕತೆ, ವಿಸ್ಮಯ ಕತೆ. ಮರದಲ್ಲಿ ಅದ್ಭುತವಾಗಿ ಗಣಪತಿ ಕಾಣಿಸ್ತಕ್ಕಂಥ ದೃಶ್ಯವನ್ನ ಇವತ್ತು ನಿಮ್ಗೆ ತೋರಿಸ್ತೀವಿ. ಪರಿಸರ ಪರಿಸರ ಅಂದ್ರೆ ಇವತ್ತು ಎಲ್ರಿಗೂ ಇಷ್ಟ. ಹಸಿರಿಲ್ಲದೆ ನಮ್ಮ ಉಸಿರು ಇಲ್ವೇ ಇಲ್ಲ. ಪಕ್ಷಿ ಪ್ರಾಣಿಗಳು ನಾವೆಲ್ಲ ಬದುಕುತ್ತಿರುವುದು ಪರಿಸರದಿಂದ. ಇಂತಹ ಪರಿಸರಕ್ಕೆ ಸಂಬಂಧಪಟ್ಟ ಒಂದು ಮರದಲ್ಲಿ ಗಣಪತಿ ಉದ್ಭವವಾಗಿರ್ತಕ್ಕಂಥ ದೃಶ್ಯವನ್ನ ನೋಡೋಣ ಬನ್ನಿ. ಇಷ್ಟಕ್ಕೂ ಗಣಪತಿ ಕಾಣಿದ್ದು ಹೇಗೆ? ಮರದಲ್ಲಿ ಗಣಪತಿ ಇರತಕ್ಕಂಥ ದೃಶ್ಯವನ್ನ ನೋಡಿದ್ದು ಯಾರು? ಗ್ರಾಮದ ಇಬ್ಬರು ಯುವಕರು ಪ್ರತಿದಿನ ನಗರಕ್ಕೆ ಕೆಲಸಕ್ಕೆ ಹೋಗುತ್ತಿದ್ದಾಗ ಬಸ್ಸಿಗೆ ಕಾಯುತ್ತಿದ್ದ ಸಂದರ್ಭದಲ್ಲಿ ಮೋರು ಮೇಲೆ ಕೂತಿದ್ರು. ದಿಢೀರಂತ ಶಬ್ದ ಬಂತು. ಏನ್ ಶಬ್ದ ಅಂತ ಗಾಬರಿಯಿಂದ ನೋಡಿದ ತಕ್ಷಣ ಮರದಲ್ಲಿ ಕಾಣಿಸಿದ್ದು ಏನ್ ಗೊತ್ತಾ? ನಿಮ್ಮ ಹೆಸರೇನಪ್ಪ?
ನಮ್ಮ ಹೆಸರು ನಾಗೇಶ್. ನಾವು ಮಲ್ಕಚ್ನಲ್ಲಿ ಗ್ರಾಮಸ್ಥರು. ಈ ನಾನು ಪ್ರತಿದಿನ ಬೆಳಗ್ಗೆ ಕೆಲಸಕ್ಕೆ ಹೋದಂಗೆ ಹೋಗ್ತಾ ಇದ್ದೆ. ಈ ಮರದ ಕೆಳಗಡೆ ನೆರಳಿದೆ ಅಂತ ಕುತ್ಕೊಂಡಿದ್ವಿ. ಸೊ ಕುತ್ಕೊಂಡಿದ್ದಾಗ ಹೀಗೆ ಸುಮ್ಮನೆ ನಾವು ನಮ್ಮ ಫ್ರೆಂಡು ನರೇಂದ್ರ ಅನ್ನೋ ಒಬ್ರು ಜೊತೆಗೆ ಮಾತಾಡ್ತಾ ಇದ್ವಿ. ಏನು ನಮ್ಮ ಗೇಟಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇದೆ, ಆಂಜನೇಯನ ವಿಗ್ರಹ ಪ್ರತಿಷ್ಠಾಪನೆ ಮಾಡಬೇಕು ಅಂತ ನಾವು ಮಾತಾಡ್ಕೊಂಡಿದ್ವಿ. ಅದಾದ ನಂತರ ಮಾರನೇ ದಿನ ನಾವೇನು ಇಲ್ಲಿ ಮರದ ಕೆಳಗಡೆ ಕುತ್ಕೊಂಡಿದ್ದಾಗ ಒಂದು ಶಬ್ದ ಬಂದಾಗಿತ್ತು. ಶಬ್ದ ಬಂದಾಗ ಯಾವ ಕಡೆ ಬಂತ ಆ ಕಡೆ ನೋಡಿ ತಿರುಗಿ ನೋಡಿದಾಗ ಈ ಕಡೆ ಮರದ ಕಡೆ ಒಂದು ಗಣೇಶನ ವಿಗ್ರಹ ತರ ಕಾಣಿಸ್ತು.
ಗ್ರಾಮದ ಯುವಕರಿಗೆ ಗಣಪತಿ ಕಾಣಿದ ತಕ್ಷಣ ಗ್ರಾಮದ ಎಲ್ಲ ಸಮುದಾಯದವರು ಬಂದು ಕೂಡ ಪೂಜೆ ಮಾಡಿ ಕೈಲಾದಷ್ಟು ಪ್ರಸಾದ ವಿನಿಯೋಗವನ್ನು ಕೂಡ ಮಾಡಿದ್ರು. ಏನೇ ಇರಲಿ, ಪರಿಸರ ಇಲ್ಲದೆ ನಮಗೆ ಪ್ರಾಣವೇ ಇಲ್ಲ. ಮರ ಗಿಡಗಳು ಈ ಪ್ರಪಂಚಕ್ಕೆ ಮಳೆ, ನೀರು, ಗಾಳಿ, ಪಕ್ಷಿ ಪ್ರಾಣಿಗಳಿಗೆ ಆಹಾರ, ನಾವು ಉಸಿರಾಡಲು ಗಾಳಿ ಎಲ್ಲ ಕೂಡ ಕೊಡುತ್ತಾ ಬರುತ್ತಿದೆ. ಅದಲ್ಲದೆ ಭಕ್ತಿ ಶ್ರದ್ಧೆಯಿಂದ ನಾವು ಪೂಜೆ ಮಾಡಲು ಇವತ್ತು ದೇವರು ಕಾಣ್ತಕ್ಕಂಥ ದೃಶ್ಯವನ್ನ ನೋಡಿದ್ರೆ ಇದೊಂದು ವಿಸ್ಮಯ ಪವಾಡ ಅಂತ ಕೂಡ ಹೇಳ್ಬೋದು. ಇಷ್ಟಕ್ಕೂ ಮರದಲ್ಲಿ ಗಣಪತಿ ಕಾಣಿದ್ದು ಎಲ್ಲಿ, ಯಾವ ಜಿಲ್ಲೆ, ಯಾವ ತಾಲೂಕು, ಯಾವ ಗ್ರಾಮ ಅನ್ನೋದನ್ನ ಸ್ವಲ್ಪ ತಿಳಿಯೋಣ. ಕೋಲಾರ ಜಿಲ್ಲಾ ಮುಳುಬಾಗಿಲು ತಾಲೂಕಿನ ಬಲ್ಲ ಗ್ರಾಮ ಪಂಚಾಯಿತಿಗೆ ಸೇರಿದ ಮಲ್ಲಕಚ್ಚನಹಳ್ಳಿ ಗ್ರಾಮದ ರಸ್ತೆಯಲ್ಲಿ ಈ ಮರದಲ್ಲಿ ಗಣಪತಿ ವಿಗ್ರಹ ಕಾಣಿಸ್ತು.
ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ತಾಯಲೂರು ರಸ್ತೆಯಲ್ಲಿರ್ತಕ್ಕಂಥ ಮಲಕಚ್ಚನಹಳ್ಳಿ ಗ್ರಾಮದಲ್ಲಿ ಇವತ್ತು ನಾವಿದ್ದೀವಿ. ಮರ ಅಂದ್ರೆ ಎಷ್ಟೋ ಜನರು ಮರದಲ್ಲಿ ಏನ್ ಸಿಗುತ್ತೆ ಅಂತ ಎಷ್ಟೋ ಜನರು ಮರನ ಹೊಡೆಯೋದು, ಮತ್ತೆ ಮರನ ಕಟ್ ಮಾಡೋದು, ಮತ್ತೆ ಮರನ ಮಾರಿ ಜೀವನ ಮಾಡಿಸ್ತಾ ಇದ್ರು. ಆದ್ರೆ ಇವತ್ತು ಮರದಲ್ಲಿ ಒಂದು ವಿನಾಯಕ ಉದ್ಭವವಾಗಿದೆ ಅಂದ್ರೆ ಇದು ಇಲ್ಲಿ ಒಂದು ಪವಾಡ ಅಂತ ಕೂಡ ಹೇಳ್ಬೋದು. ಈ ಗ್ರಾಮದ ನಾಗೇಶ್ ಮತ್ತು ನರೇಂದ್ರನ್ ಅವರಿಗೆ ಇವತ್ತು ವಿನಾಯಕ ಮರದಲ್ಲಿ ಕಾಣಿದೆ. ನಮಗೆ ಗೊತ್ತಾಗಿದ ತಕ್ಷಣ ನಾವು ಇವತ್ತು ಇಲ್ಲಿ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಏನ್ ನಡೀತು ಏನು ಅನ್ನೋದನ್ನ ಒಂದು ನಾವು ವಿಡಿಯೋನ ನಿಮಗೆ ಇಷ್ಟೊತ್ತು ನಿಮ್ಗೆ ತೋರಿಸಿದೀವಿ, ಈಗ ತೋರಿಸ್ತೀವಿ. ನೀವು ಮರದಲ್ಲಿ ವಿನಾಯಕ ಇದೆ. ಆದ್ರೂ ಕೂಡ ಮಲಕಚ್ಚನಹಳ್ಳಿ ಗ್ರಾಮದಲ್ಲಿ ಸುಮಾರು ವರ್ಷಗಳಿಂದ ಇದೇ ಸ್ಥಳದಲ್ಲಿ ಬಂದು ಕುತ್ಕೊಂಡು ಎಷ್ಟೋ ಜನರು ಮುಳಬಾಗಿಲಿಗೆ ಹೋಗಿದ್ದಾರೆ. ಆದ್ರೂ ಕೂಡ ಕುತ್ಕೊಂಡಿರ್ತಕ್ಕಂಥ ಸ್ಥಳದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಮರದಲ್ಲಿ ವಿನಾಯಕ ಪ್ರತ್ಯಕ್ಷವಾಗಿ ಕಾಣಿರ್ತಕ್ಕಂಥದ್ದು. ನಾಲ್ಕು ದಿನ ಹಿಂದೆ ನಾಗೇಶ್ ಮತ್ತು ನರೇಂದ್ರನ್ ಅವರು ಇದೇ ಸ್ಥಳದಲ್ಲಿ ಕುತ್ಕೊಂಡು ಈ ರಸ್ತೆಯಲ್ಲಿ ಈ ಗೇಟ್ ಅಲ್ಲಿ ಸುಮಾರು ಅಪಘಾತಗಳಾಗಿದ್ದಾವೆ. ಇಲ್ಲಿ ಒಂದು ಆಂಜನೇಯ ಸ್ವಾಮಿ ಒಂದು ವಿಗ್ರಹವನ್ನ ಮಾಡಬೇಕು ಅಂತ ಇವರು ಮೂರು ದಿನಗಳ ಹಿಂದೆ ಅನ್ಕೊಂಡಿದ್ದಾರೆ. ಮೂರ್ ದಿನ ಆದ್ಮೇಲೆ ಮರದಲ್ಲ ಮರದ ಕೆಳಗಡೆ ಕುತ್ಕೊಂಡಿದ್ದಾರೆ. ಕುತ್ಕೊಂಡು ಇವರಿಬ್ರು ಚರ್ಚೆ ಮಾಡ್ತಾ ಇದ್ದಾಗ ಇವ್ರಿಗೆ ಇಬ್ರಿಗೂ ಒಂದು ಸೌಂಡ್ ಬಂದಿದೆ, ಶಬ್ದ ಏನೋ ಒಂಥರ ಶಬ್ದ ಬಂದಿದೆ. ಗಾಬರಿ ಪಟ್ಟು ನೋಡಿದ್ರೆ ನೋಡಿದ ತಕ್ಷಣ ಮರದಲ್ಲಿ ವಿನಾಯಕ ಪ್ರತ್ಯಕ್ಷವಾಗಿದ್ದಾನೆ. ಸೊ ಅದನ್ನ ಇವತ್ತು ಮಲಕಚ್ಚನಹಳ್ಳಿ ಗ್ರಾಮದ ಎಲ್ಲರೂ ಕೂಡ ಬಂದು ಇವತ್ತು ಪೂಜೆಯನ್ನ ಮಾಡಿ ಮತ್ತೆ ಪ್ರಸಾದವನ್ನ ಕೂಡ ಕೊಟ್ಟಿದ್ದಾರೆ. ಈ ರೀತಿ ಮರಗಳಲ್ಲಿ ದೇವರು ಕಾಣಿಸೋದು ಅಪರೂಪ. ಆದ್ರೂ ಕೂಡ ಇವತ್ತು ಮುಳಬಾಗಿಲು ತಾಲೂಕಿನ ತಾಯಲೂರು ರಸ್ತೆಯಲ್ಲಿರ್ತಕ್ಕಂಥ ಮಲಕಚ್ಚನಹಳ್ಳಿ ಗ್ರಾಮದಲ್ಲಿ ಒಂದು ಮರದಲ್ಲಿ ಗಣಪತಿ ಎಲ್ರಿಗೂ ಕಾಣಿಸಿದೆ ಅಂದ್ರೆ ಇಲ್ಲಿ ಒಂದು ಪವಾಡ ಅಂತ ಕೂಡ ಹೇಳ್ಬೋದು. ಸುಮಾರು ಜನರು ಎಲ್ಲ ರಸ್ತೆಯಲ್ಲೂ ಮತ್ತೆ ರಸ್ತೆಯಲ್ಲಿ ಓಡೋರು ಎಲ್ಲರೂ ಕೂಡ ಬಂದು ಇಲ್ಲಿ ಪೂಜೆಯನ್ನ ಮಾಡಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.